Dasara ಮಹೋತ್ಸವವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದಂಥ ದೇಶಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆಯನ್ನು ತಂದುಕೊಟ್ಟಂಥ ಸಾಹಿತಿ, ಚಿಂತಕಿ, ಹೋರಾಟಗಾರರಾದಂಥ ಶ್ರೀಮತಿ ಬಾನು ಮುಷ್ತಾಕ್ರವರೇ, ರಾಜ್ಯ ಒಂದು ಕಡೆ ಆದರೆ ಮೈಸೂರು ಒಂದು ಕಡೆ ಅನ್ನುವ ದೃಷ್ಟಿಕೋನವನ್ನು ಇಟ್ಟು ತನ್ನ ಜೀವನದ ಉದ್ದಕ್ಕೂ ಜನರು, ಅಭಿವೃದ್ಧಿ, ಉತ್ತಮ ಆಡಳಿತವನ್ನು ಮೈಗೂಡಿಸಿಕೊಂಡು ಶೋಷಿತ ವರ್ಗಗಳಿಗೆ ನ್ಯಾಯವನ್ನು ಕೊಡುವಂಥ, ತುಳಿತಕ್ಕೆ ಒಳಗಾದಂಥ ಜನರನ್ನು ಮೇಲೆತ್ತುವ, ಸಾಮಾಜಿಕ ನ್ಯಾಯದಲ್ಲಿ ಬದ್ಧತೆಯನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ನಾಡಿನ ಶ್ರೇಷ್ಠ ಆಡಳಿತಗಾರರು, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸರ್ಕಾರದ ಕಾನೂನು, ಸಂಸದೀಯ ವ್ಯವಹಾರ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಹಿರಿಯ ಸಚಿವರಾದಂಥ ಆತ್ಮೀಯರಾದಂಥ ಎಚ್ ಕೆ ಪಾಟೀಲ್ರವರೇ, ಆಹಾರ ಮತ್ತು ನಾಗರಿಕ ಸಚಿವರಾದಂಥ ಹಿರಿಯರಾದಂಥ ಮುನಿಯಪ್ಪ ಅವರೇ, ರೇಷ್ಮೆ ಮತ್ತು ಹೈನುಗಾರಿಕೆ ಸಚಿವರಾದಂಥ ಆತ್ಮೀಯ ವೆಂಕಟೇಶ್ ಅವರೇ, ಕನ್ನಡ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡಿಯವರೇ, ಈ ಉತ್ಸವದ ಅಧ್ಯಕ್ಷತೆಯನ್ನು ವಹಿಸತಕ್ಕಂಥ ಆತ್ಮೀಯರು, ಮಾಜಿ ಸಚಿವರು, ಚಾಮುಂಡಿ ಕ್ಷೇತ್ರದ ಶಾಸಕರಾದಂಥ ಜಿ.ಟಿ. ದೇವೇಗೌಡರವರೇ, ಹಿರಿಯ ಶಾಸಕರಾದಂಥ ತನ್ವೀರ್ ಸೇಠ್ರವರೇ, ಅನಿಲ್ ಚಿಕ್ಕಮಾದು ಅವರೇ, ಹರೀಶ್ ಅವರೇ, ರವಿಶಂಕರ್ ಅವರೇ, ಆತ್ಮೀಯರಾದಂಥ ವತ್ಸರವರೇ ಮತ್ತು ನಮ್ಮ MLC ಅವರಾದಂಥ ಮಧುಸೂದನ್ ರವರೇ ಮತ್ತು ಆನಂದ್ರವರೇ, ವಿವೇಕ್ ಅವರೇ, ಆನಂದ್ರವರೇ, ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಕಾಂತ್ರವರೇ, ನಮ್ಮ ಕನ್ನಡ ಗೊತ್ತಾಯ್ತು ನಡಿಪ್ಪ, ನಮ್ಮ ಕನ್ನಡ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ವೆಂಕಟೇಶ್ ಅವರೇ, ಕನ್ನಡ ಸಾಹಿತ್ಯ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಮಾನಸರವರೇ, ನಮ್ಮ ವಿದ್ಯುತ್ ಶಕ್ತಿ ಮಂಡಳಿಯ ಚಾಮುಂಡೇಶ್ವರಿ ದೇವಸ್ಥಾನದ ಅಧ್ಯಕ್ಷರು ಶ್ರೀರಂಗಪಟ್ಟಣ ಶಾಸಕರಾದಂಥ ರಮೇಶ್ ಬಂಡಿಸಿದ್ದೇಗೌಡರವರೇ, ಪಕ್ಕದಲ್ಲಿ ಯಾರಿದ್ದಾರೆ ನೋಡಿ, ಡಾಕ್ಟರ್ ತಿಮ್ಮಯ್ಯ ಅವರೇ, ಡಾಕ್ಟರ್ ಪುಷ್ಪ ಅಮರ್ನಾಥ್ರವರೇ, ಕೃಷ್ಣಮೂರ್ತಿ ಅವರೇ, ಮಂಜೇಗೌಡರವರೇ, ದರ್ಶನ್ ಧ್ರುವನಾರಾಯಣ ಅವರೇ, ಶಿವಕುಮಾರ್ ಅವರೇ ಮತ್ತು ಮರುಸ್ವಾಮಿ ಅವರೇ, ಶ್ರೀನಿವಾಸ್ ಅವರೇ, ಅಯೂಬ್ರವರೇ, ನಮ್ಮ ಪೊಲೀಸ್ ಆಯುಕ್ತರಾದಂಥ ಸೀಮಾ ಲಾಟ್ಕರ್ ಅವರೇ, ಕಮಿಷನ್ ತನ್ವೀರ್ ಅವರೇ ಮತ್ತು CEO ಜಿಲ್ಲಾ ಪಂಚಾಯತ್ ಯುಗೇಶ್ ಅವರೇ, ತಮ್ಮ ಬಿಳಿಮಲೆ ಅವರೇ, ಪ್ರೊಫೆಸರ್ ಬಿಳಿಮಲೆ ಅವರೇ, ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕಿ ಗಾಯತ್ರಿ ಅವರವರೇ, SP Vishnuvardhan ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, DC ಹೇಳಿದ್ರಪ್ಪ, ಯಾರು ಹೇಳಿದ್ರಪ್ಪ, ಎಲ್ಲ ಹೇಳಿದ್ಬಿಡಿ, ರೂಪಾ ಅವರೇ ಮತ್ತು ವೇದಿಕೆಯ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಆಹ್ವಾನಿತರೇ,
ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಮಹದೇವಪ್ಪನವ್ರು ಆದ್ಮೇಲೆ ಯಾರು ಮಾತಾಡೋ ಮೇಲೆ ದಯವಿಟ್ಟು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಇವ್ರು ಆದ್ಮೇಲೆ ಮುಖ್ಯಮಂತ್ರಿಗಳು ಮಾತು ಕೇಳಿ ಹೋಗ್ಬೇಕು. ದಯಮಾಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
Okay, thank you. ಇಲ್ಲಿ ನೆರೆದಿರ್ತಕ್ಕಂಥ ಮಹಾಜನಗಳೇ, ಪತ್ರಿಕಾ ಮತ್ತು ಮಾಧ್ಯಮದ ಸ್ನೇಹಿತರೆ, ದಸರಾ ಅನ್ನೋದು ಒಂದು ಸೌಹಾರ್ದತೆಯ ಸಡಗರದ ಹಬ್ಬ. ಇದನ್ನು 15ನೇ ಶತಮಾನದಲ್ಲಿ ಕೃಷ್ಣದೇವರಾಯ ಒಡೆಯರವರು, ಕೃಷ್ಣದೇವರಾಯವರು ಪ್ರಾರಂಭ ಮಾಡಿದ್ರು 15ನೇ ಶತಮಾನದಲ್ಲಿ. ಇವತ್ತಿನ 2025ನೇ ದಸರಕ್ಕೆ ಸುಮಾರು 400 ಆಮೇಲೆ ಬರ್ತಿದ್ದಾರೆ 415ನೇ ದಸರಾ 2025ಕ್ಕೆ. ಕೃಷ್ಣರಾಜ ಒಡೆಯರು ತನ್ನ ಸಾಮಂತರನ್ನೆಲ್ಲ ಒಂದು ಕಡೆ ಸೇರಿಸಿ ರಾಜ್ಯದ ವಿಸ್ತರಣೆ, ಕೃಷ್ಣದೇವ ಒಡೆಯರವರು ಸಾಮಂತರನ್ನೆಲ್ಲ ಸೇರಿಸಿ ತಮ್ಮ ಸಾಧನೆಯನ್ನು, ಗೆಲುವನ್ನು ಸಂಭ್ರಮದಿಂದ ಶಕ್ತಿ ಶೌರ್ಯಗಳ ಪ್ರದರ್ಶನ, ನೃತ್ಯ, ಕಲೆ, ಸಾಹಿತ್ಯ ಇವೆಲ್ಲರ ಪ್ರದರ್ಶನದ ಮೂಲಕ ವೈಭವಗಳನ್ನು, ಬದುಕನ್ನು ಆಚರಣೆ ಮಾಡ್ತಾ ಬಂದರು.
ಕೃಷ್ಣರಾಜ ಒಡೆಯರವರು, ಕೃಷ್ಣದೇವರಾಯರವರು ಸೋಲನ್ನು ಅನುಭವಿಸಿದ ಮೇಲೆ 1610ರಲ್ಲಿ ರಾಜ ಮೊದಲನೇ ಒಡೆಯರು ಮೈಸೂರಿನಲ್ಲಿ ದಸರಾವನ್ನು ಪ್ರಾರಂಭ ಮಾಡಿದರು. ಅದರ ನಂತರ 1805ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ದಸರಾವನ್ನು ಪ್ರಾರಂಭ ಮಾಡಿದರು. ರಾಜರು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ದಳವಾಯಿಗಳು, ಹೈದರಾಲಿ, ಟಿಪ್ಪು ಇವರು ದಸರಾವನ್ನು ಮಾಡ್ತಾ ಬಂದಿರತಕ್ಕಂಥ ಪರಂಪರೆ. ಟಿಪ್ಪು ಅವರವರು ದಸರಾ ಮಾಡುವಾಗ ರಾಜರಿಗೆ ಕಪ್ಪ ಕಾಣಿಕೆನ ಗೌರವವನ್ನು, ಧನವನ್ನು ಒಪ್ಪಿಸಿ ಬರ್ತಾ ಇರತಕ್ಕಂಥದ್ದು ಪ್ರತೀತಿ. ಬಂಧುಗಳೇ, ಇಂಥ ಚಾರಿತ್ರಿಕವಾಗಿರ್ತಕ್ಕ ಹಿನ್ನೆಲೆಯಲ್ಲಿ 1927ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ದಸರಾ ಪ್ರಮೋತ್ಸವ ಉತ್ಸವದಲ್ಲಿ ತನ್ನ ಆತ್ಮೀಯ ಗೆಳೆಯರು ಮತ್ತು ಅಂದಿನ ದಿವಾನರಾಗಿದ್ದಂಥ ಸರ್ ಮಿರ್ಜಾ ಇಸ್ಮಾಯಿಲ್ ಅವರನ್ನು ತಮ್ಮ ಜೊತೆಯಲ್ಲಿ ಅಂಬಾರಿಯಲ್ಲಿ ಕೂರಿಸ್ಕೊಂಡು ಮೆರವಣಿಗೆಯಲ್ಲಿ ಹೋಗುವಾಗ ಕೆಲವು ಜನ ಮತೀಯವಾದಿಗಳು ಅದನ್ನು ಪ್ರತಿಭಟಿಸ್ತಾರೆ. ನಾಲ್ವಡಿಯವರು ಅದನ್ನು ಲೆಕ್ಕಿಸದೇ ತಮ್ಮ ಒಂದು ಮೆರವಣಿಗೆಯನ್ನು ಮುಂದುವರಿಸ್ತಾರೆ. 1928ರಲ್ಲಿ ಬೆಂಗಳೂರಿನಲ್ಲಿ ಒಂದು ಗಲಭೆಯನ್ನು ಸೃಷ್ಟಿ ಮಾಡಲಿಕ್ಕೆ ಮಿರ್ಜಾ ಇಸ್ಮಾಯಿಲ್ ಕರ್ಕೊಂಡು ಹೋಗ್ತಾರಂತೆ ಮಾಡುವಾಗ ಪ್ರಯತ್ನ ಮಾಡಿದಾಗ ಎದೆಗುಂದದೇ ಅವರನ್ನು ತಮ್ಮ ಅಂಬಾರಿಯಲ್ಲೇ ಸರ್ ಮಿರ್ಜಾ ಇಸ್ಮಾಯಿಲ್ ಅವರನ್ನು ಮೆರವಣಿಗೆಯಲ್ಲಿ ಕರೆದುಕೊಂಡು ಹೋಗೋದ್ರ ಜೊತೆಗೆ ಧಾರ್ಮಿಕ ಸಹಿಷ್ಣುತೆಯನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಮೆರೆದಿದ್ದಾರೆ. ಕಮ್ಯುನಲ್ ಹಾರ್ಮನಿ ಅಂಡ್ ಟಾಲರೆನ್ಸ್ ಅಂದಿನ ಸಂದರ್ಭದಲ್ಲಿ Dasara celebration is a symbol of communal harmony. ಇಂಥ ಒಂದು ಚಾರಿತ್ರಿಕ ಹಿನ್ನೆಲೆ ಇರತಕ್ಕಂಥ ದಸರಾ ಜಾತಿಯನ್ನು, ಧರ್ಮವನ್ನು, ರಾಜಕೀಯವನ್ನು, ನಡವಳಿಕೆಯನ್ನು ಮೀರಿ ದೇಶದ ಐಕ್ಯತೆಯನ್ನು, ಸಮಗ್ರತೆಯನ್ನು, ಬಹುತ್ವವನ್ನು, ಜನಜೀವನವನ್ನು, ನಮ್ಮ ಸಾಂಸ್ಕೃತಿಕ ಜೀವನವನ್ನು ಆಚರಿಸುವಂಥ ಒಂದು ಶ್ರೇಷ್ಠ ನಾಡ ಹಬ್ಬ. ಅದಕ್ಕೆ ಪಾಶ್ಚಿಮಾತ್ಯ ದೇಶದ ಪತ್ರಿಕೆಗಳು the Guardian, BBC, Travel, National ಜಿಯಾಗ್ರಫಿಯವರು ದಸರಾ ಉತ್ಸವವನ್ನು ಕುರಿತು ವ್ಯಾಖ್ಯಾನ ಮಾಡಿರ್ತಕ್ಕಂಥದ್ದು ಏನು ಅಂದರೆ, The guardian ಇವರೆಲ್ಲ ಹೇಳಿರತಕ್ಕಂಥದ್ದು, India is a royal festival of lives and legacy. Dasara ಉತ್ಸವವನ್ನು ಕುರಿತು ಅಂತಾರಾಷ್ಟ್ರೀಯ ಖ್ಯಾತಿಯ ಮಾಧ್ಯಮಗಳು ಉಲ್ಲೇಖ ಮಾಡಿರ್ತಕ್ಕಂಥದ್ದು India's royal festival of lives and legacy ಮತ್ತು a living heritage of Karnataka's cultural pride, a living heritage of Karnataka's cultural pride. ಜೀವಂತವಾಗಿರ್ತಕ್ಕಂಥ ಕರ್ನಾಟಕದ ಸಾಂಸ್ಕೃತಿಕ ಹೆಮ್ಮೆ ಮೈಸೂರು ದಸರಾ ಅಂತ ಹೇಳಿ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವ್ಯಾಖ್ಯಾನ ಮಾಡಿದ್ದಾವೆ. ಬಂಧುಗಳೇ, ನಮ್ಮ ರೂಪ ಅವರು ನಮಗೆಲ್ಲ ಪ್ರಿಯಾಂಬಲ್ನ ಹೇಳ್ಕೊಟ್ರು. ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕ್ಯಾಬಿನೆಟ್ಲಿ ತೀರ್ಮಾನ ಮಾಡಿ, ನಾವು ಎಲ್ಲೇ ದಾರಿ ತಪ್ಪೋಗ್ತಾ ಇದ್ದೇವೆ, ಕಷ್ಟಪಟ್ಟು ತ್ಯಾಗ ಬಲಿದಾನದಿಂದ ಸ್ವಾತಂತ್ರ್ಯವನ್ನು ಸಂಪಾದನೆ ಮಾಡಿದ್ದೇವೆ, ನಮ್ಮ ತಪ್ಪುಗಳಿಂದಲೇ ನಾವು ಸ್ವಾತಂತ್ರ್ಯವನ್ನು ಕಳ್ಕೊಂಡ್ರೆ ಭಾರತ ಇನ್ನೆಂದೂ ಸ್ವತಂತ್ರವಾಗಲಾರದು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ನಮ್ಮ ಯುವಜನರಿಗೆ ಕಡ್ಡಾಯವಾಗಿ ಪ್ರಿಯಾಂಬಲ್ ಆಫ್ ಕಾನ್ಸ್ಟಿಟ್ಯೂಷನ್ನ ಓದಬೇಕು ಅಂತ ಹೇಳಿ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ, ಸರ್ಕಾರಿ ಸಭಾ ಸಮಾರಂಭಗಳಲ್ಲಿ, ವಿಧಾನಸಭೆ ವಿಧಾನ ಪರಿಷತ್ಗಳಲ್ಲಿ ಓದಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಜಾಗೃತಿಯನ್ನು ಮೂಡಿಸಿದ ಮೇಲೆ ದೇಶಾದ್ಯಂತ ಎಲ್ಲ ರಾಜಕೀಯ ಪಕ್ಷಗಳು ಸಂವಿಧಾನದ ಬಗ್ಗೆ ವ್ಯಾಖ್ಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಮೊನ್ನೆ ನೀವೆಲ್ಲ ಕೇಳಿರ್ಬೋದು, ಸುಪ್ರೀಂ ಕೋರ್ಟ್ ಹೇಳಿದ್ರು, ಹೋಗ್ರಿ ಪ್ರಿಯಾಂಬಲ್ ಓದ್ರಿ ಅಂತ ಹೇಳಿದ್ರು, ಪ್ರಿಯಾಂಬಲ್ ಓದ್ರಿ ಅಂತ ಹೇಳಿದ್ರು. ಪ್ರಿಯಾಂಬಲ್ ಏನಿದೆ? The rights and fundamental rights of the people, the duties and responsibility of the citizens and the government, ಅದು ತುಂಬಿದೆ. ಅದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಹೊಣೆಗಾರಿಕೆ. ಸಂವಿಧಾನದ ಆಶ್ರಯದ ಕೆಳಗೆ ನಾವೆಲ್ಲರೂ ಬದುಕಬೇಕು. Nobody is above the constitution. ಯಾರೂ ಸಂವಿಧಾನಕ್ಕಿಂತ ಮೇಲೆ ಇಲ್ಲ. ಸಂವಿಧಾನದ ಕೆಳಗಡೆ ನಮ್ಮ ಜೀವನವನ್ನು ಸದೃಢವಾಗಿ ನಿರೂಪಿಸಲಾಗಿದೆ. ಆ ಕಾರಣಕ್ಕೆ ಇವತ್ತು ಭಾರತ ದೇಶ ಒಂದಾಗಿದೆ. ನಮ್ಮ ದಸರಾವನ್ನು ಉದ್ಘಾಟನೆ ಮಾಡಿದಂಥ ಮಹಿಳೆ ಬಾನು ಮುಷ್ತಾಕ್ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಪ್ರಮುಖ ವರದಿಗಾರರಾಗಿದ್ದರು. ನಾನು ಅವಾಗ 85ರಲ್ಲಿ ಫಸ್ಟ್ MLA ಆಗಿದ್ದೆ. ಪ್ರಮುಖ ವರದಿಗಾರರಾಗಿದ್ದರು. ಹಕ್ಕುಗಳ ಹೋರಾಟಗಾರ್ತಿ.
ಅಡ್ವೊಕೇಟ್. ಹಾಸನದಿಂದ ಶಿವಮೊಗ್ಗಕ್ಕೆ ಶಾಲೆಗೆ ಹೋದಾಗ 6 ತಿಂಗಳಲ್ಲಿ ನೀವು ಕನ್ನಡ ಕಲಿಬೇಕು ಅಂತ ಹೇಳಿದ್ರೆ ಕೆಲವೇ ತಿಂಗಳಲ್ಲಿ ಕನ್ನಡ ಕಲ್ತ್ಬಿಟ್ರು ಅವರು. ಕೆಲವೇ ತಿಂಗಳಲ್ಲಿ. ಅವರು ಧರ್ಮವನ್ನು ಮೀರಿದಂಥ ನಡವಳಿಕೆ ಅವರು. ಹಕ್ಕುಗಳ ಹೋರಾಟಗಾರ್ತಿ ಅಂದಮೇಲೆ ಅವರು ಮಾನವತಾವಾದಿಯ ಒಂದು ಪ್ರತಿಪಾದಕಿ, ಮಾನವೀಯತೆವಾದದ ಪ್ರತಿಪಾದಕಿ. ಅವರು ಇಡೀ ದೇಶದ ಹೆಮ್ಮೆ, ಕರ್ನಾಟಕದ ತನುಜೆ, ಅಂದರೆ ಹಿರಿಯ ಮಗಳು. ಕಾರಣ, ಬೂಕರ್ ಪ್ರಶಸ್ತಿ 1969ರಲ್ಲಿ ಐರ್ಲೆಂಡ್ ಅಂಡ್ UK ಗೌರ್ಮೆಂಟಲ್ಲಿ ಪ್ರತಿಷ್ಠಿತ ಕಂಪನಿ ಒಂದು ಶ್ರೇಷ್ಠ ಸಾಹಿತ್ಯವನ್ನು ಇಂಗ್ಲೀಷ್ನಲ್ಲಿ ಲಭ್ಯ ಆಗಿರ್ತಕ್ಕ ಶ್ರೇಷ್ಠ ತಾಯಿ ಸಾಹಿತ್ಯಗಳನ್ನು ತರ್ಜುಮೆ ಮಾಡಿಕರಿಸಿ ದೀಪಾ ಬಸ್ತಿ ಅವರು ತರ್ಜುಮೆ ಮಾಡಿಕೊಟ್ಟಿದ್ದಾರೆ. ಆ ಒಂದು ಶ್ರೇಷ್ಠವಾದಂಥ ಸಾಹಿತ್ಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದು ಸಾಮಾನ್ಯ ಜನರಿಗೆ ಉಪಯೋಗ ತಕ್ಕಂಥ ಒಂದು ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಇಡೀ ರಾಷ್ಟ್ರ ಹೆಮ್ಮೆ ಪಡುವಂಥ, ಇಡೀ ಕರ್ನಾಟಕವೇ ಹೆಮ್ಮೆ ಪಡುವಂಥ ಶ್ರೇಷ್ಠ ಕೊಡುಗೆಯನ್ನು ಸಾಹಿತ್ಯ ಕ್ಷೇತ್ರಕ್ಕೆ, ಕನ್ನಡಕ್ಕೆ ಅವರು ನೀಡಿದ್ದಾರೆ. ಅವರು ಇಂದು ದಸರಾವನ್ನು ಉದ್ಘಾಟನೆ ಮಾಡುವುದರ ಮುಖಾಂತರ ನಮ್ಮ ಸರ್ಕಾರದ ನಿಲುವು ಸಂವಿಧಾನದ ಪರವಾಗಿ, ಸುಪ್ರೀಂ ಕೋರ್ಟು ಸಂವಿಧಾನದ ಸಂರಕ್ಷಕ, ಅದನ್ನೇ ಅವರು ವ್ಯಾಖ್ಯಾನ ಮಾಡಿದ್ದಾರೆ. ಅವರು ವ್ಯಾಖ್ಯಾನ ಮಾಡಿದ ಸಂವಿಧಾನ ವ್ಯಾಖ್ಯಾನ ಮಾಡಿದ ರೀತಿಯಲ್ಲೇ ಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಸರ್ಕಾರ ತನ್ನ ನಡವಳಿಕೆ ಮುಖಾಂತರ ಬಾನು ಮುಷ್ತಾಕರನ್ನು ಆಹ್ವಾನಿಸಿ, ಇಲ್ಲಿ ನಮಗೆ ಎಲ್ಲ ಅವಕಾಶಗಳು ಮುಕ್ತವಾಗಿರುವಾಗ, ಎಲ್ಲ ಅವಕಾಶಗಳು ಮುಕ್ತವಾಗಿದೆ. ಏನಿದ್ದಾವೆ ನಮಗೆ? ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ, ಉಪಾಸನೆಯ ಸ್ವಾತಂತ್ರ್ಯ ಇದೆ ಭಾರತದ 140 ಕೋಟಿ ಜನರಿಗೆ. ಈ ನಂಬಿಕೆಗಳನ್ನು, ಈ ಹಕ್ಕುಗಳನ್ನು ನಾನು ಈಗ ಮಾಡ್ತೀನಿ, ಆಗ ಮಾಡ್ತೀನಿ, ಇನ್ನೊಬ್ಬರಿಗೆ ವರದಿ ಮಾಡಬೇಕಂತ ಅಗತ್ಯ ಇಲ್ಲ. ನಮ್ಮ ನಿಲುವು ಸ್ಪಷ್ಟತೆ ಇದ್ದರೆ, ಯಾರ್ಯಾರಿಗೆ ಅಸ್ಪಷ್ಟತೆ ಇದೆ ಅವರೆಲ್ಲರೂ ಈ ಥರ ಮಾತಾಡ್ತಾನೆ ಇರ್ತಾರೆ, ಅವ್ರಿಗೆ ಉತ್ತರಿಸಬೇಕಾದಂಥ ಅಗತ್ಯ ಇಲ್ಲ. We are answerable and accountable to the constitution. ಅದರ ಮುಖಾಂತರ ವೈವಿಧ್ಯತೆಯಿಂದ ಏಕತೆಯಿಂದ ಕೂಡಿ ಏಕತೆಯನ್ನು ಕಾಣುವ ಭಾರತವನ್ನು ಸಮೃದ್ಧವಾಗಿ ಕಟ್ಟಲಿಕ್ಕೆ ದಸರಾ ಕಾರ್ಯಕ್ರಮ, ದಸರಾ ಉತ್ಸವ ನಾಡಿನ ಸಮಸ್ತ ಜನರ ಉತ್ಸವ. ಇಲ್ಲಿ ಸಂಗೀತ, ಸಾಹಿತ್ಯ, ಕಲೆ, ಕ್ರೀಡೆ, ಕವಿಗೋಷ್ಠಿ ಎಲ್ಲವದ ಸಮ್ಮಿಲನ ಈ ದಸರಾ ಇದೆ. ಇದು ಜನರ ಉತ್ಸವ, ಧಾರ್ಮಿಕ ಸೌಹಾರ್ದತೆ ಉತ್ಸವ. ಇದರ ಮುಖಾಂತರ ಭಾರತೀಯರಾದ ನಾವೆಲ್ಲರೂ ಒಂದೇ ಹೇಳುವಂಥ ಸಂದೇಶದ ಮೂಲಕ ಈ ಒಂದು ದಸರಾವನ್ನು ಸಂತೋಷದಿಂದ ಆಚರಣೆ ಮಾಡೋಣ. ನಾಡಿನ ಸಮಸ್ತ ಜನರು ದಸರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಒಂದೇ ಅಂತಕ್ಕಂಥ ಸಂದೇಶವನ್ನು ನೀಡೋಣ. ನಾಡಿನ ಸಮಸ್ತ ಜನರಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಎಲ್ಲರಿಗೆ ಮುಕ್ತವಾದಂಥ ಗೌರವಪೂರ್ವಕವಾದಂಥ ಆಹ್ವಾನವನ್ನು ದಸರಾ ಉತ್ಸವಕ್ಕೆ ನೀಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಆದರದ ಸ್ವಾಗತ ಮತ್ತು ತಮಗೆ ಧನ್ಯವಾದಗಳು.
ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡ್ತಾ ಅನೇಕ ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಂತಹ ನಮ್ಮ ಹೆಮ್ಮೆಯ ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಡಾಕ್ಟರ್ HC ಮಹದೇವಪ್ಪನವರಿಗೆ ಮತ್ತೊಮ್ಮೆ ಜೋರು ಚಪ್ಪಾಳೆಯ ಧನ್ಯವಾದಗಳನ್ನು ಅರ್ಪಿಸೋಣ. ಇನ್ನೀಗ ನಾವೆಲ್ಲರೂ ಕೂಡ ಕಾತರರಾಗಿ ಕಾಯ್ತಾ ಇರುವಂತಹ ಕ್ಷಣ ಸನ್ನಿಹಿತವಾಗಿದೆ.